ಅರವತ್ತು ಅಂಕಣದ ಮನೆ ನೋಡಿ, ಇದು ಅಗ್ನಿ ಚಿಲ್ಕ ಅಂತ. ಮನೆ ಒಳಗಡೆ ಟಾಯ್ಲೆಟ್ ಅವಾಗ್ಲೂ ಇತ್ತು.
ಓಪನ್ ಆಗುತ್ತೆ ನೋಡಿ.
ನಮಸ್ಕಾರ, ಇದು ಈ ಚಾನಲ್ಗೆ ನಾನು ಮಾಡ್ತಾ ಇರೋ ಮೊದಲನೇ ವಿಡಿಯೋ. ನಾನು ಶ್ರೀಹರ್ಷ ಗೋಭಟ್ಟ. ಈ ಚಾನಲ್ಗೆ ಈ ವಿಡಿಯೋನ ನಿಮಗೆಲ್ಲರಿಗೂ ಒಂದು ಸ್ವಾರಸ್ಯಕರವಾದಂಥ ಐತಿಹಾಸಿಕ ಘಟನೆಯ ಮೂಲಕ ನಾನು ತೋರಿಸ್ಬೇಕು ಅಂತ ಶುರು ಮಾಡ್ತಾ ಇದ್ದೀನಿ. ಇದು ಶಿವಮೊಗ್ಗ ಜಿಲ್ಲೆಯ ಇತಿಹಾಸ, ಕರ್ನಾಟಕದ ಇತಿಹಾಸ, ಅದರ ಜೊತೆಗೆ ಇಡೀ ಭಾರತದ ಇತಿಹಾಸದ ಒಂದು ಮಜಲು ಈ ವಿಡಿಯೋದಲ್ಲಿ ಸಿಗುತ್ತೆ. ಒಂದು ಸಣ್ಣ ಹಿಂಟ್ ಹೇಳ್ಬಿಡ್ತೀನಿ, ಇದು ನಾನ್ನೂರು ವರ್ಷದ ಹಳೆಯ ಮನೆ. ಬನ್ನಿ ನೋಡೋಣ. ನೋಡಿ, ಹೋಗ್ತಾನೆ ಗೊತ್ತಾಗ್ತಿದೆ ಮಣ್ಣಿನ ಗೋಡೆಗಳು, ಕಿಟಕಿ ಎಲ್ಲ ಹೇಗಿದೆ ಅಂತ. ಎಷ್ಟು ಅದು ಬಿರುಕು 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 ಮಣ್ಣಿನ ಟೆಕ್ಸ್ಚರ್ಗಳು, ಆ ಫ್ಲೇವರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇಷ್ಟು ದೊಡ್ಡ ಅಂಗಳ ಇದೆ. ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ಇದೆಲ್ಲಿದೆ, ಎಲ್ಲಿದೆ, ಹೇಗಿದೆ ಅಂತೆಲ್ಲ. ನೋಡಿ, ಇದು ನಮ್ಮ ಶಿವಮೊಗ್ಗ ಜಿಲ್ಲೆಯ ನಾನ್ನೂರು ವರ್ಷದ ಹಳೆಯ ಮನೆ. ಸೊ ಇದರ ಪರಂಪರೆ ಏನು, ಇತಿಹಾಸ ಏನು, ಇದರಲ್ಲಿ ಏನಿದೆ ಇವಾಗ, ಹಿಂದೆ ಏನಿತ್ತು, ಯಾರು ಇದ್ರು, ಎಲ್ಲಿಂದ ಇದು ಇಲ್ಲಿ ಇಲ್ಲಿಗೆ ಬಂದು ತಲುಪ್ತು, ಮನೆಯ ಉಸ್ತುವಾರಿ ಯಾರಿಂದ ಯಾರಿಗೆ ತಲುಪ್ತು, ಹಾಗೆ ಇಲ್ಲಿ ಏನೇನಿತ್ತು, ಇದ್ರ ಸುತ್ತಮುತ್ತಲುಗಳನ್ನ ಇತಿಹಾಸವನ್ನು ಕೆದ್ಕಣ, ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ, ನಾನು ಶ್ರೀಹರ್ಷ ಗೋಭಟ್ಟ.
ನಮಸ್ಕಾರ, ಹ್ಞೂ ಮಂಜುನಾಥ ಅಂತ.
ನಿಮ್ಮ ಹೆಸರು? ಮಂಜುನಾಥ್ ಸರ್. ಈ ಈ ಮನೆಯ ಇತಿಹಾಸ ಅಥವಾ ಈ ಈ ಈ ಮನೇಲಿ ಎಷ್ಟು ಜನ ವಾಸವಾಗಿದ್ದೀರಾ ಇವಾಗ?
ಇವಾಗ ಒಂದು ಐದು ಆರು ಜನ ಇದ್ದೇವೆ.
ಅಲ್ಲಿಂದ ಶುರು ಮಾಡೋಣ. ಐದಾರು ಜನ ವಾಸ ಮಾಡ್ತಿದ್ದೀರಿ. ಮೊದಲೆಲ್ಲ ಹೇಗಿತ್ತು ಎಲ್ಲವನ್ನು ಮಾತಾಡ್ತಾ ಹೋಗೋಣ. ಈ ಈ ಈ ಇಷ್ಟು ದೊಡ್ಡ ಮನೆ ಸಿಟಿಯ ಸಿಟಿಯಿಂದ ಭಾರಿ ದೂರ, ಊರಿಂದ ಭಾರಿ ದೂರ, ಎಲ್ಲೋ ಇಂಟೀರಿಯರಲ್ಲಿ ಇರೋದು.
ಹ್ಞೂ ಭಾರಿ ದೂರ. ಹಾಂ, ಭಾರಿ ದೂರ. ಹ್ಞೂ
ನಿಮಗೆ ಎಷ್ಟು ವರ್ಷದಿಂದ ಈ ಜೀವನ ಅಭ್ಯಾಸ ಆಗೋಗಿದೆ?
ನಮಗೂ ನಮ್ಮ ಹುಟ್ಟಿದ್ರಿಂದ ಇದು ಅಭ್ಯಾಸ ಆಗಿದೆ.
ಹಾಂ,
ಅಜ್ಜ ಮುತ್ತಜ್ಜ, ಆ ಮುತ್ತಜ್ಜನ ಕಾಲದಿಂದ ಇಲ್ಲೇ ವಾಸವಾಗಿದ್ದವ್ರು ನಾವು.
ಮುತ್ತಜ್ಜನ ಕಾಲದಿಂದ ಇಲ್ಲೇ ವಾಸ.
ಹ್ಞೂ
ವೃತ್ತಿಯಲ್ಲಿ ಏನು ಸರ್ ಮೂಲ?
ವೃತ್ತಿಯಲ್ಲೂ ನಮ್ಮದು ಅಡ ವ್ಯವಸಾಯ, ಅಡಿಕೆ ತೋಟ.
ಹ್ಞೂ, ವ್ಯವಸಾಯ, ಅಡಿಕೆ ತೋಟ.
ಹ್ಞೂ ಹ್ಞೂ ಹ್ಞೂ
ಸರಿ, ಹಾಗಾದರೆ ಈ ಈ ಮನೆ ತೋರಿಸ್ತೀರಾ ನಮಗೆ? ನಿಮ್ಮ ಮನೆಯನ್ನು ನಾವು ನಿಮ್ಮ ಮನೆಯನ್ನು ತೋರಿಸ್ತೀರಾ ತೋರಿಸ್ತೀರಾ ಬನ್ನಿ ವೀಕ್ಷಕರೇ, ಹೆಚ್ಚು ಮಾತಾಡೋದು ಬೇಡ, ಇಲ್ಲಿರೋ ವಿಷಯಗಳನ್ನು ತಿಳ್ಕೊಳ್ಳೋಣ, ಇಲ್ಲಿ ಏನೇನಿದೆ, ಹೇಗಿದೆ ಎಲ್ಲವನ್ನ ನೋಡೋಣ.
ಆಯಿತು, ತೋರ್ಸೋಣ ತೋರ್ಸೋಣ. ಹ್ಞೂ
ಹಾಂ, ಬನ್ನಿ. ಹಾಗಿದ್ರೆ ಎಲ್ಲಿಂದ ಶುರು ಮಾಡೋಣ ಸರ್?
ಈಗ ಮೊದಲೇ ಎಂಟ್ರೆನ್ಸ್ ಇಂದ ಶುರು ಮಾಡುವ.
ಹಂಗಾರೆ ನಾವು ಇವಾಗ ಬಂದಿದ್ದು ಅದು ಎಂಟ್ರೆನ್ಸ್ ಅಲ್ವಾ?
ಅದು ಇತ್ಲಾಗ ಮಾಡ್ಕೊಂಡಿರೋದು ನಾವು.
ಹಾಂ, ಮೊದಲು ಇದ್ದಿದ್ದು.
ಮೊದಲಿದ್ದು ಈ ಕಡೆಯಿಂದ.
ಹಾಂ, ಬನ್ನಿ ಹಾಗಿದ್ರೆ.
ಮುಂಚೆ ಇದು ರೋಡಾಗಿತ್ತು ಹಿಂಗೆ.
ಹಾಂ, ಇಲ್ಲಿ.
ನಾವು ಅಲ್ಲಿ ಬಂದ್ವಲ್ಲ, ಅದು ಕೆಳಗಡೆ ಬಂದು ಇಲ್ಲಿ ಬರ್ತಾಯಿತ್ತು ಮನೆ ಎದುರುಗಡೆಗೆ.
ಹಾಂ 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 ಹಾಂ
ಇದು ನಾವು ತೋಟ ಇತ್ತ ಹಾಕೊಂಡಿರೋದು.
ಓ, ಈ ಈಗ ಈ ತೋಟ ಮೊದಲು ಇದು ರೋಡು.
ಹಾಂ, ಈಗ ತೋಟ ರೋಡ್.
ಹಾಂ, ಹಾಗಿದ್ರೆ ಎಂಟ್ರೆನ್ಸ್ ಯಾವುದು?
ಇದು ಮನೆಯ ಪ್ರಧಾನ ಬಾಗಿಲಿದು, ಎಂಟ್ರೆನ್ಸು ದ್ವಾರ.
ಹಾಂ, ಇಲ್ಲಿ.
ಹ್ಞೂ ಹೌದೌದು, ಮೆಟ್ಲಿತ್ತು.
ಓಕೆ, ಅಂದರೆ ಹಿಂಗೆ ಮೆಟ್ಲಿತ್ತು.
ಇದಕ್ಕೆ ದೊಡ್ಡ ಬಾಗಿಲಿತ್ತು, ಎಂಟು ಎಂಟಡಿ ಹತ್ರದ್ದು ಮನೆ ಎಂಟ್ರೆನ್ಸ್ ಹಂಗೆ.
ಹಾಂ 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 ಹಾಂ
ಮತ್ತು ಆಚೆ ಈಚೆ ಕಡೆ ಕವರು ಅದು.
ಹಾಂ
ಮತ್ತೆ ಬಾವಂತಿ ಮನೆ.
ಹಾಂ ಬಾವಂತಿ ಮನೆ ಅಂತನಾ ಇದು?
ಹ್ಞೂ, ಬಾವಂತಿ ಮನೆ ಅಂತ. ಹಾಂ ಹಾಂ, ಬಾವ ಅಲ್ಲ, ಮೂರು ಬಾವಂತಿ ಅಂತ ಇಟ್ಟು ಅಂತ ಹಿಂದಿಂದ.
ಅಂದರೆ ಈ ಮನೆ ಹೆಸರು ಬಾವಂತಿ ಮನೆ ಅಂತನಾ? ಹಾಂ ಹಾಂ
ಈಗ ಅಲ್ರು ಮಧ್ಯೆ ಮಗ ಮಾತ್ರ ಉಳ್ಕೊಂಡಿದೆ, ಆಚೆ ಹಿಂದೆ ಮುಂದೆ ಎಲ್ಲ ಹೋಗಿದೆ.
ಹಾಂ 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 ಮೊದಲನೇ ಹಂತ ಇವಾಗಿಲ್ಲ, ಮಧ್ಯೆ ಉಳಿದಿದೆ, ಹಿಂದಿಂದು ಹಿಂದಿಂದು ಹೋಗಿದೆ.
ಹ್ಞೂ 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 ಮಧ್ಯದ ಉಳಿದಿದೆ, ಹಿಂದಿದ್ದು ಹೋಗಿದೆ.
ಸೊ ನೋಡೋಣ ಎಲ್ಲಿವರೆಗೂ ಹೇಗಿತ್ತು ಅಂತ. ಸರ್ ನಡೀರಿ, ನೀವು ಮುಂದೆ ತೋರಿಸ್ತಾ ಹೋಗಿ.
ಹ್ಞೂ, ಬನ್ನಿ ಬನ್ನಿ.
ಸೊ ಇದು ಎಂಟ್ರೆನ್ಸು, ಎಂಟಡಿ ಬಾಗಿಲಿತ್ತಂತೆ ಇಲ್ಲಿ, ಅದ್ರ ಮೇಲೆ ಮುಚ್ಚಿಗೆ ಪೂರಾ.
ಹ್ಞೂ ಎಂಟು. ಹ್ಞೂ, ಹೌದು ಹೌದು. ಇದು ಈ ಈ ಭಾಗ ಇದೆಯಲ್ಲ, ಈ ಭಾಗ ಇಲ್ಲಿಗೆ ಮುಚ್ಚಿಗೆ ಹಿಂಗೆ, ಈ ಮೇಲೆ ಮೆಟ್ಟು, ಮತ್ತೆ ಇದಕ್ಕೆ ಮೇಲೆ ಮಹಡಿ ಹಾಗೆ ಮಾಡು.
ಹಾಂ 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 ಹಾಂ
ಮತ್ತು ಆಚೆ ಕಡೆ ಈಚೆ ಕಡೆ ಕ್ಲೋಸ್ ಇದು. ಸೈಡಿಗೆ ಹೋಗೋಕ್ಕೆ ಅಂದರೆ ಒಂದು ಆರು ದಿನ ಎಂಟು ದಿನ ನಾವು ಸ್ವಲ್ಪ ನೆನಪಿದೆ.
ಹಾಂ
ಒಂದು ಇಷ್ಟಾಗ ಇಲ್ಲೊಂದು ಸಣ್ಣ ಅಂಗಳ ಮಧ್ಯ, ಸಣ್ಣ ಅಂಗಳ ಅಷ್ಟೇ, ನೀರೆಲ್ಲ ಇದಕ್ಕೆ ಬಿಡುವಂಗೆ.
ಹಾಂ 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 ಇಲ್ಲಿ ಇಲ್ಲಿದಾಯ್ತು ಸರ್. ಈಗ ಈಗ ಒಳಗಡೆ ಮನೆ ನೋಡೋಣ, ಒಳಗಡೆ ಮನೆ ತೋರಿಸಿ.
ಹಾಂ, ಒಳಗಡೆ ನೋಡೋಣ ಬನ್ನಿ.
ಹಾಂ
ಇದು ಜಗಲಿ, ಇದು ಇದಕ್ಕೂ ಮುಚ್ಚಿಗೆ ಎಲ್ಲ ಇದಿತ್ತು ಇದಕ್ಕೂ.
ಹಾಂ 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 ಪ್ರಧಾನ ಬಾಗಿಲು, ಮುಖ್ಯದ್ವಾರ.
ಇದು ಪ್ರಧಾನ ಬಾಗಿಲು. ಹ್ಞೂ, ಮುಖ್ಯದ್ವಾರ, ಇವಾಗಿನ ಮುಖ್ಯದ್ವಾರ, ಹಳೇದು ಅದು.
ಹಾಂ, ಅಂದರೆ ಇವಾಗಿನ ಮುಖ್ಯದ್ವಾರ, ಇವಾಗಿನ ಮುಖ್ಯದ್ವಾರ ಅಲ್ಲಿತ್ತು. ಹಾಂ, ಇವಾಗಿನ ಮುಖ್ಯದ್ವಾರ.
ಹ್ಞೂ, ಅಲ್ಲಿತ್ತು. ಹ್ಞೂ, ಬನ್ನಿ ಬನ್ನಿ.
ನಡೀರಿ ಸರ್, ನಿಮ್ಮ ಹಿಂದೆ ಬರ್ತೀವಿ. ಎಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಳೆದ್ರು ತಗ್ಗಿ ಬಗ್ಗಿ ಬಾಳು ಅನ್ನೋದರ ಸಂಕೇತ ಈ ಮುಖ್ಯದ್ವಾರಗಳು. ಐತಿಹಾಸಿಕ ಪಾರಂಪರಿಕ ಮನೆಗಳ ಎಲ್ಲ ಬಾಗಿಲುಗಳನ್ನು ನೀವು ನೋಡಿ, ಚೌಕಟ್ಟು ಸಣ್ಣದೇ ಇರುತ್ತೆ. ತಗ್ಗಿ ಬಗ್ಗಿ ಒಳಗಡೆ ಹೋಗ್ತಾ ಇರೋಣ, ನೋಡೋಣ. ಎಷ್ಟು ಧಗೆ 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 ಅನಿಸ್ತಿತ್ತು ಒಳಗಡೆ ಬರ್ತಿದ್ದಂಗೆ ತಂಪು.
ಹೌದೌದು, ತಂಪಿದೆ. ಹ್ಞೂ, ಇದು ಮುಚ್ಚಿಗೆ ಇದೆಯಲ್ಲ ಮೇಲೆ, ಹಾಗಾಗಿ ತಂಪು.
ಏನು ಏನಿದ್ರ ವಿಶೇಷತೆ ಏನು? ಹಾಂ ಹಾಂ ಹಾಂ
ಮರಗಳನ್ನೇ ಬಳಸಿದಾರಾ, ಭಾರಿ ತಂಪಿದೆ.
ಹಾಂ ಅಂದರೆ ಇದು ಅಂಕಣ ಅಂತಲೂ ಹೇಳ್ತಾರೆ.
ಆ ಅಂಕಣನ್ನು ಹೇಳ್ತೀವಿ.
ಹಾಂ
ಇದು ಒಂದು ಇದೆಯಲ್ಲ, ಇದಕ್ಕೂ ಒಂದು ಅಂಕಣ ಅಂತ.
ಹಾಂ ಅಂದರೆ ಈ ಈ ಬೀಮಿಂದ ಈ ಬೀಮ್ವರೆಗೂ.
ಹಾಂ, ಈ ಭೀಮಿಗೆ. ಹ್ಞೂ ಹ್ಞೂ ಒಂದು ಅಂಕಣ.
ಹಾಂ, ಅದು ಒಂದು ಅಂಕಣ. ಅರವತ್ತು ಅಂಕಣದ ಮನೆ. ಅಂಕಣ ಅಂದರೆ ವೀಕ್ಷಕರೇ, ಇಲ್ಲಿನಿಂದ ಇಲ್ಲಿವರೆಗೂ, ಒಂದು ಬೀಮಿಂದ ಒಂದು ಬೀಮ್ವರೆಗೂ. ಇವಾಗ ಇರೋದು ಮೂವತ್ತೈದು ಮೂವತ್ತೈದು ಅಂಕಣದ ಮನೆ. ಹಾಗಿದ್ರೆ ಹಿಂದೆ ಎಷ್ಟು ಅಂಕಣಗಳಿತ್ತು ಇಲ್ಲಿ ಸರ್? ಇಲ್ಲಿ ಎಷ್ಟು ಫ್ಲೋರ್ ಇತ್ತು ಸರ್ ಹಾಗಿದ್ರೆ?
ಇದು ಎರಡು ಫ್ಲೋರಿನ ಮನೆ.
ಎರಡು ಫ್ಲೋರಿನ ಮನೆ, ಅದರಲ್ಲೂ ಅರವತ್ತು ಅಂಕಣದ ಮನೆ. ಸೊ ಈ ಮೊದ ಈ ಈ ಮೊದಲ ಭಾಗವನ್ನು ನೀವು ಒಂದು ಸ್ವಲ್ಪ ವಿವರಣೆ ಮಾಡಿ ಸರ್, ಇಲ್ಲಿ ಏನೇನಿದೆ ಇಲ್ಲಿ?
ಇದು ನಡುಮನೆ ಅಂತ ಹೇಳ್ತೀವಿ ನಾವು ಇದಕ್ಕೆ ಸಾಮಾನ್ಯ. ಅದು ಜಗಲಿ, ಇದು ನಡುಮನೆ ಅಂತ.
ಹಾಂ ಹಾಂ ಆಯಿತು.
ಇದು ಕೂರ್ಲಿಕ್ಕೆ, ಆಮೇಲೆ ಮನಗಲಿಕ್ಕೆ ತಂಪಲ್ಲ, ಇದು ತಂಪಿದೆಯಲ್ಲ, ಹೊರಗಡೆಯಿಂದ ಬಂದವರು ಕೂರಲಿಕ್ಕೆ ಮನಗಲಿಕ್ಕೆ.
ಹ್ಞೂ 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 ಇಲ್ಲೊಂದು ಗೂಡಿದೆ, ಇದ್ರ ಏನು ವಿಷಯ?
ಹೌದು, ಇದು ಗೂಡು. ಇದು ಅವತ್ತಿನ ಕಾಲದಾಗ ಈಗೆಲ್ಲ ವೇಸ್ಟ್ ಮಾಡೋದಿಲ್ಲ. ಟೆರಸ್ ಮನೆ ಮಾಡಿದವರು ಮಾಡಿ ಹತ್ತಬೇಕಾದ್ರೆ ಕೆಳಗಡೆ ಜಾಗನ ಏನಾದ್ರು ಇಡೋದಕ್ಕೆ ವ್ಯವಸ್ಥೆ ಮಾಡ್ತಾರಲ್ಲ, ಅವತ್ತಿನ ಕಾಲದಾಗೆ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಕಲ್ಲು ಚಪ್ಪಡಿ ಹಾಕಿ ಆಚೆ ಕಡೆಯಿಂದ ಮಾಡಿ ಹತ್ತಲಿಕ್ಕೆ ಮೆಟ್ಲು ಮಾಡಿದ್ದಾರೆ.
ಹ್ಞೂ ಹ್ಞೂ ಮಾಡಿಗೆ ಹತ್ತಲಿಕ್ಕೆ ಮೆಟ್ಲಿದು.
ಮೆಟ್ಲು ಇದು ಆಚೆ ಕಡೆಯಿಂದ.
ಹಾಂ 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 ಹಾಂ
ಈ ಈಚೆ ಕಡೆ ಜಾಗ ವೇಸ್ಟ್ ಮಾಡಿಲ್ಲ ಅವತ್ತಿನ ಕಾಲದಾಗ.
ಹಾಂ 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 ಹಾಂ, ಒಂದು ಚೂರು ಜಾಗ ವೇಸ್ಟ್ ಮಾಡ್ದೆ.
ಇದು ವೇಸ್ಟ್ ಮಾಡಿಲ್ಲ. ಇದು ನೋಡಿ, ಇದಕ್ಕೆ ನಾವು ನೋಡ್ತಾ ನಮ್ಮ ತಂದೆಯರು ಹೇಳೋರು ಕಬ್ಬಿಣದ ಬಾಗಿಲಿತ್ತು ಗಾಡ್ರೇಜ್ ಥರ ಇದಕ್ಕೆ, ಅದು ಹೋಗಿದೆ.
ಹಾಂ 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 ಹಾಂ
ಅಂದರೆ ಇದನ್ನೆಲ್ಲ ಇಡಲಿಕ್ಕೆ ಮುಂಚೆ ಎಲ್ಲ ಸ್ಟೋರ್ ಮಾಡಲಿಕ್ಕೆ ಕಬ್ಬಿಣದ ಬಾಗಿಲು.
ಸ್ಟೋರ್ ಮಾಡಲಿಕ್ಕೆ. ಹಾಂ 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 ಕಬ್ಬಿಣದ ಡೋರ್ ಇತ್ತು. ಹಾಂ, ಈಗ ಎಲ್ಲಿವರೆಗೂ ಹೋಗ್ಬೋದು ಸರ್ ಒಬ್ಬ ಮನುಷ್ಯ?
ಇದು ಇಲ್ಲಿ ಈ ಗೋಡೆವರೆಗೆ ಹೋಗ್ಬೋದು.
ಮೊದಲೇ ಎಷ್ಟು ದೂರ ಇತ್ತು?
ಅಷ್ಟು ಮೊದಲು ಇದು ಅಷ್ಟೇ, ಅದು ಕೂತ್ಕೊಂಡು ಹೋಗ್ಬೋದು ಅಲ್ಲಿವರೆಗೆ.
ಹಾಂ, ಅಂದರೆ ಹಾಂ ಅಲ್ಲಿಗೆ ಹೋಗಲಿಕ್ಕೆ ಒಂದು ಸ್ಟೋರೇಜ್ ಸ್ಪೇಸು. ಸೊ ನೋಡಿ, ಯಾವ ಜಾಗವನ್ನು ವೇಸ್ಟ್ ಆಗದಿಲ್ಲ, ಮೆಟ್ಲು ಕೆಳಗಡೆಗೆ ಮಾಡ್ಬೋದಾದಂಥ ಸ್ಟೋರೇಜ್ ಸ್ಪೇಸ್. ಅಂದರೆ ಇದು ಹಿಂದ್ಗಡೆ ಮೆಟ್ಲಿದೆ ಆ ಕಡೆ ಭಾಗದ.
ಆ ಕಡೆ ಆ ಕಡೆ ಮೆಟ್ಲಿದೆ.
ಹಾಂ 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 ಇದೊಂದು ಸ್ಟೋರೇಜ್ ಸ್ಪೇಸು ಸರ್. ಅದು ಅಲ್ಲೊಂದು ಸ್ಟೋರೇಜ್ ಸ್ಪೇಸ್ ಆಯಿತು.
ಸ್ಪೇಸ್ ಆಯಿತು ನೋಡು.
ನಡುಮನೆ, ನಡುಮನೆ ವಿಶೇಷತೆ ಇನ್ನೇನಿದೆ ಸರ್?
ವಿಶೇಷ ನಾಗಂದಿಗೆಗಳು, ಅದೇ ಸಜ್ಜ ಸಜ್ಜಗಳು.
ಆ ಇಲ್ಲಿ ಸಜ್ಜ ಇದೆ ಸ. ಹಾಂ ಹಾಂ ಅದಕ್ಕೆ
ಆಮೇಲೆ ಎರಡೆರಡು ತೊಲೆಗಳು, ಒಂದೊಂದಲ್ಲ, ಒಂದ್ರ ಮೇಲೆ ಒಂದು ಡಬ್ಬಲ್ಲು.
ಹಾಂ ಹಾಂ ಇದು ಡಬ್ಬಲ್ ತೊಲೆನಾ ಇದು?
ಹಾಂ, ಡಬ್ಬಲ್ ತೊಲೆ. ಇದು ಸಿಂಗಲ್ಲು, ಅದು ಡಬ್ಬಲ್ಲು, ಆ ಕಡೆದು ಡಬ್ಬಲ್ಲು, ಆ ಕಡೆದು ಡಬ್ಬಲ್ಲು, ಎಲ್ಲ ವೆಯ್ಟ್ ತಡೆಯೋದಕ್ಕೆ.
ಓಕೆ. ಹಾಂ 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 ಡಬ್ಬಲ್ ತೊಲೆ. ಹಾಂ, ಕಂಪ್ಲೀಟ್ ವುಡ್ಡಿಂದ ಎಲ್ಲ.
ಹಾಂ, ಒಳ್ಳೆ ಉಡ್ಡೆ.
ಹಾಂ, ನಾಗಂದಿಗೆ ಇದು ಇದ್ರ ಏನು ಮಹತ್ವ ಸರ್ ಇದ್ರದ್ದು? ನಾಗ
ಇದು ಏನಾದ್ರು ವಸ್ತುಗಳು ಇಟ್ಕೊಳ್ಳೋಕೆ ಮಾಡಿದ್ದು.
ಹಾಂ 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 ಹಲಿಗೆಯಲ್ಲೇ, ಕಂಪ್ಲೀಟ್ ಹಲಿಗೆಯಲ್ಲೇ.
ಈಗ ಸಜ್ಜೆ ಏನು ಮಾಡ್ತಾರೆ ಸಿಮೆಂಟಿಂದ, ಅವತ್ತಿನ ಕಾಲದಾಗ ಹಲಿಗೆದೇ ಮಾಡಿದ್ದು. ಹ್ಞೂ, ಹಲಿಗೆ.
ನೋಡಿ ಎಷ್ಟು ಮರ ಬಳಸ್ತಾ ಇದ್ರು ಆವಾಗಿನ ಮನೆಗೆ, ಮತ್ತು ಗೋಡೆಗಳೆಲ್ಲ ಎಷ್ಟು ಗೋಡೆಗಳೆಲ್ಲ ಹೇಗಿರ್ತಿತ್ತು ಸರ್.
ಹ್ಞೂ,
ಈ ಬಾಗಿಲು ಹೇಗೆ ಹೇಳಿ ಸರ್?
ಬಾಗಿಲು ಭಾರಿ ಹಳೇದೇ ಇದು,
ಹಾಂ, ಇದು ನಾನ್ನೂರು ವರ್ಷ ಹಳೆಯದೇನು.
ನಾನ್ನೂರು ವರ್ಷದ್ದು.
ಓಕೆ, ನೋಡಿ ಈ ಬಾಗಿಲು ನೋಡಿ ಎಷ್ಟು ದೊಡ್ಡ, ಇಷ್ಟು ಇಷ್ಟು ದೊಡ್ಡ ಬಾಗಿಲು. ಬಹುಪಾಲು ಯಾವ್ದಾದ್ರು ಬ್ಯಾಂಕ್ ಲಾಕರ್ ಬಾಗಿಲು ಇಷ್ಟು ದೊಡ್ಡದಿರ್ಬೋದೇನಪ್ಪ. ಇದು ಮುಂಬಾಗಿಲ ಒಂದು ಬಾಗಿಲು ಇಷ್ಟು ದೊಡ್ಡದಿದೆ, ಅಂದರೆ ಮನೆ ಎಂಟ್ರೆನ್ಸಿನ ಬಾಗಿಲು ಇಷ್ಟು ದೊಡ್ಡದಾಗಿದೆ ಸರ್. ಇದ್ರದ್ದು ಆ ಚಿಲ್ಕ ನನಗೆ ಯಾಕೋ ಭಾರಿ ವಿಶೇಷವಾಗಿ ಕಾಣ್ತಾ ಇದೆ, ಒಮ್ಮೆ ತೋರಿಸಿ ಸರ್.
ಹ್ಞೂ, ನೋಡು ತೋರಿಸ್ತೇನೆ ಆಯ್ತು.
ನೋಡಿ, ಇದು ಅಗ್ನಿ ಚಿಲ್ಕ ಅಂತ ಅಲ್ವಾ ಸರ್? ಅಗ್ನಿ ಚಿಲ್ಕ, ಅಗ್ನಿ ಅಗ್ನಿ ಅಂದರೆ ಈ ಈ ಥರದ್ದು ಡಬಲ್ ಲಿವರ್ ಲಾಕ್ ಸಿಸ್ಟಮ್ಮು.
ಹ್ಞೂ, ಅಗಣಿ ಅಗಣಿ
ಎಂಥ ಹೈ ಸೆಕ್ಯೂರಿಟಿ ಇದನ್ನು ಬ್ರೇಕ್ ಆಗಲ್ಲ ಇದು. ಅಲ್ಲಾಡ್ತಿಲ್ಲ, ಏನು ಮಾಡಿದ್ರು ಡೋರ್ ಒಂದು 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 ಇಂಚ್ ಕೂಡ ಅಲ್ಲಾಡ್ತಾ ಇಲ್ಲ. ಎಷ್ಟು ಸೆಕ್ಯೂರ್ಡ್ ಆಗಿ ಮಾಡ್ತಿದ್ರು ನೋಡಿ. ಇಲ್ಲಿ ಇಲ್ಲಿಂದ ಹೀಗೆ ತಿರುಗಿಸಿದ್ರೆ ಹೀಗೆ ಚಿಲ್ಕ ಓಪನ್.
ಹೌದು ಹೌದು.
ಆಮೇಲೆ ಡೋರ್ ಸಲೀಸು ತುಂಬ ನೋಡಿ, ಎರಡೇ ಬೆರಳಲ್ಲಿ ಡೋರ್ ಓಪನ್ ಆಗುತ್ತೆ. ಇಷ್ಟು ದಪ್ಪನಾದ ಡೋರು ಎರಡೇ ಬೆರಳಲ್ಲಿ ನೀಟಾಗಿ ಓಪನ್ ಆಗುತ್ತೆ. ಯಾವುದೇ ರೀತಿಯಾದಂಥ ಇಂಜಿನಿಯರಿಂಗ್ ಇರಲಿಲ್ಲ ಆವಾಗ. ಆವಾಗ ಇಷ್ಟು ಚಂದವಾದ ಬಾಗಿಲು, ಇಷ್ಟು ಚಂದವಾದ ಡಿಸೈನ್ ಕೂಡ ಇದೆ.
ಯಾರು ವಸ್ತು ಇಡೋದಕ್ಕೆ ಕಪಾಟ್ ಕಪಾಟ್ ಥರ.
ಹಾಂ ನೋಡಿ, ನಾಗಂದಿಗೆ ಅಲ್ಲದಲ್ಲೇ ನಾಗಂದಿಗೆ ಮೇಲೆ ಕೂಡ ಅದೊಂದು ಕಪಾಟ್, ಒಂದು ಬಾಗಿಲು, ಅದಕ್ಕೊಂದು ಚಂದದ ಅಲಂಕಾರ, ಒಂದು ಚಂದದ ಒಂದು ಸ್ಟ್ರಕ್ಚರ್ನ ಕೊಟ್ಟಿದ್ದಾರೆ. ಯಾವುದೇ ಅಳತೆ ವ್ಯತ್ಯಾಸ ಇಲ್ಲದಲ್ಲೇ ತುಂಬ ಚೆನ್ನಾಗಿ. ಸರ್ ಮುಂದೆಲ್ಲ ಹೋಗೋಣ ಸರ್.
ಮುಂದೆ ಬಾವಂತಿ ಹೋಗೋಣ.
ಬಾವಂತಿ ಬನ್ನಿ.
ಸರ್, ಇಲ್ಲಿ ಇಲ್ಲಿ ಇನ್ನೊಂದೇನಾದ್ರು ರೂಮ್ ಇದೆಯಾ?
ರೂಮಿಲ್ಲ ಅಲ್ಲ, ಗೋಡೆ ಇದೆ, ಗೋಡೆ.
ಇಷ್ಟಗಲ ಗೋಡೆನೇ ಇಷ್ಟಗಲ.
ಹಾಂ, ಗೋಡೆನೇ ಇಷ್ಟ.
ಒಂದು ಟೇಪ್ ಕೊಡ್ತೀರಾ? ಒಂದು ಗೋಡೆ ಅಳತೆ ನೋಡೋಣ, ಎಷ್ಟು ದೊಡ್ಡದಿದೆ. ಇಷ್ಟು ನನ್ನ ಕೈಯಲ್ಲಿ ನೋಡಿ, ಇಷ್ಟು ಇಷ್ಟು ದೊಡ್ಡದಾಗಿ ಬರುತ್ತೆ.
ಹ್ಞೂ
ಇಲ್ಲಿಂದ ಇಲ್ಲಿಯವರೆಗೂ ಮೂವತ್ತ್ಮೂರು ಇಂಚಿದೆ. ಮೂವತ್ತ್ಮೂರು ಇಂಚಿನ ಗೋಡೆ, ಮೂರಡಿಯ ಬರೀ ಗೋಡೆ. ಮಹಾನಗರ ಪಾಲಿಕೆ ಈ ರೂಲ್ಸ್ಗಳ ಪ್ರಕಾರ, ಸೈಟಿನ ರೂಲ್ಸ್ಗಳ ಪ್ರಕಾರ ಮೂರಡಿ ಖಾಲಿ ಬಿಡಬೇಕು.
ಹ್ಞೂ ಖಾಲಿ ಬಿಡಬೇಕು.
ಮನೆ ಸುತ್ತಮುತ್ತ ಎಲ್ಲ ಮೂರಡಿ ಖಾಲಿ ಬಿಡಬೇಕು.
ಹ್ಞೂ
ಇಲ್ಲಿ ಮನೆ ಗೋಡೆನೇ ಮೂರಡಿ ಇದೆ. ಸೊ ನೋಡೋಣ ಇನ್ನು ಏನೇನು ವಿಶೇಷತೆಗಳು ಈ ಪಾರಂಪರಿಕವಾದಂತಹ ಈ ಮನೆಯಲ್ಲಿ ಸಿಗ್ತಾ ಹೋಗುತ್ತೆ ಅಂತ. ಸರ್, ಇದು ಬಾವಂತಿ ಅಂತಂದ್ರೆ ಇದರ ಮೇನ್ ಮಹತ್ವ ಏನು, ಹೇಗಿದೆ ಸರ್?
ಬಾವಂತಿ ಮನೆ. ಹೌದು ಹೌದು. ಮತ್ತು ಇದು ದೊಡ್ಡ ಹಾಲ್ ಇದು, ಉದ್ದ ಅಗಲ ವಿಸ್ತೀರ್ಣವಾಗಿದೆ.
ಹಾಂ ಹಾಂ ದೊಡ್ಡ ಅಗಲದ ಹಾಲು ನೀವು ನೋಡ್ತಾ ಇದ್ದೀರಾ. ಆ ಹಾಲಿನ ಜೊತೆಗೆ ಹಾಲಿನಲ್ಲೇ ಅಟ್ಯಾಚ್ ಆಗಿರುವಂಥ ಒಂದು ದೇವರ ಮನೆ, ಭವ್ಯವಾದ ದೇವರ ಮನೆ.
ದೇವ್ರ ಮನೆ, ದೇವ್ರ ಮನೆ ಇದು.
ಸೊ ದೇವರ ಮನೆ ಆ ಕಡೆಗಿದೆ. ಇಲ್ಲಿಂದ ಸರ್ ಮೆಟ್ಲು ಕಾಣ್ತಾ ಇದೆ. ಮೊದಲು ಮೇಲೆ ಹೋಗಿ ಬಂದು ಆಮೇಲೆ ದೇವ್ರ ಮನೆ ಹಿತ್ಲಿಗೆ ಹೋಗೋಣ ಅಲ್ವಾ?
ಹಾಂ, ಮೆಟ್ಲು ಕಾಣ್ತದೆ. ಹ್ಞೂ ಹ್ಞೂ ಆಯ್ತು ಆಯ್ತು ಆಯ್ತು.
ಹಾಂ, ಮೇಲೆ ಹೋಗೋಣ. ನೋಡಿ ಮೆಟ್ಲು ನೋಡಿ ಎಷ್ಟು ದೊಡ್ಡ ದೊಡ್ಡ ಗಾತ್ರದ ಮೆಟ್ಲುಗಳಿದ್ದಾವೆ. ಯಾಕಂದರೆ ಇವಾಗಿನ ಸ್ಟೇರ್ ಕೇಸ್ಗಳು ಒಂದು ಮುಕ್ಕಾಲು ಅಡಿ ಇದ್ರೆ ಹೆಚ್ಚು, ಅರ್ಧ ಅಡಿ ಅರ್ಧ ಅಡಿ ಮೆಟ್ಲುಗಳಿರ್ತವೆ.
ಹ್ಞೂ ಮುಕ್ಕಾಲು, ಅರ್ಧ ಅಡಿಯಿಂದ ಮುಕ್ಕಾಲು ಅಡಿ,
ಈಗ ಮೆಟ್ಲೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ಒಂದರಿಂದ ಒಂದು ಅಡಿ ಮೂರು ಇಂಚು, ಒಂದು ಕಾಲು ಅಡಿವರೆಗೂ ಇದೆ.
ಒಂದು ಒಂದು ಕಾಲು ಅಡಿ ಇದೆ.
ಸೊ ನಡೀರಿ, ಮೆಟ್ಲು ಹತ್ಕೊಂಡು ಹೋಗೋಣ, ಹೇಗಿರುತ್ತೆ ನೋಡೋಣ ಮೇಲೆ.
ಬನ್ನಿ.
ಇಲ್ಲೂ ಇಷ್ಟು ದೊಡ್ಡದಿದೆಯಲ್ಲ ಸರ್.
ಹೌದು, ಕೆಳಗಿದ್ದಷ್ಟೇ ಜಾಗ ಮೇಲೂ ಇದೆ ಇಲ್ಲಿ.
ಅಂದರೆ ಇದು ಒಂದು ಬಾವಂತಿನೇ ಮೇಲ್ಗಡೆ ಫ್ಲೋರು.
ಮೇಲೆ ಅಂತ. ಹಾಂ
ಅಂದರೆ ಬಾವಂತಿ ಅಂದರೆ ಹಾಲ್ ಅಂತನ ಅರ್ಥ ಅಂತ ಅನ್ಕೋಬೋದು.
ಹ್ಞೂ ಹಾಲು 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 ಅಂತಲೇ ಹಾಲು ಅಂತಲೇ ಲೆಕ್ಕ.
ನೋಡಿ, ಇಷ್ಟು ವರ್ಷ ನಮಗೆ ಗೊತ್ತೇ ಇಲ್ಲ ಮನೆ ಹಾಲು ಭಾವಂತಿ ಅಂತ ಕರೀತಾರಂತೆ ಅದನ್ನು. ಅಲ್ಲಿಗೆ ಮೂರು ಭಾವಂತಿ ಮನೆ ಅಂತಂದರೆ ಮೂರು ಹಾಲ್ಗಳಿರುವಂಥ ಮನೆ, ಮೂರು ಭಾವಂತಿಗಳ ಮನೆ.
ಹ್ಞೂ ಹ್ಞೂ ಮೂರು ಹಾಲೇನೆ.
ಇವಾಗ ಫಸ್ಟ್ ಒಂದು ಫ್ಲೋರು ಗ್ರೌಂಡ್ ಫ್ಲೋರಲ್ಲಿ ನೋಡಿಕೊಂಡು ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ. ನೋಡೋಣ ಸರ್, ಇಲ್ಲಿ ಇಲ್ಲಿ ಇಲ್ಲೂ ಇದೆ ನಾಗಂದಿಗೆ ದೊಡ್ಡದಾಗಿ.
ಹ್ಞೂ ಏಳು ಇಲ್ಲೂ ಇದೆ, ಎಲ್ಲ ಕಡೆಗೂ ಇದೆ, ಇಡೀ ಮನೆಯಲ್ಲಿ ಎಲ್ಲ ಕಡೆ ರೂಮ್ಸು.
ಇಡೀ ಮನೇಲಿ ಎಲ್ಲ ಕಡೆಗೂ ಇದೆ.
ಅಷ್ಟು ಅಷ್ಟು ನಾಗಂಗಿ ಎಲ್ದಿದ್ದ ಜಾಗವೇ ಇಲ್ಲ.
ಓ, ಎಲ್ಲ ಕಡೆಗೂ ನಾಗಂದಿಗೆ ಇದೆ, ಎಲ್ಲ ಕಡೆ ಮುಚ್ಚಿಗೆ ಇದೆ.
ಹ್ಞೂ ಮುಚ್ಚಿಗೆ
ಮುಚ್ಚಿಗೆ ಅಂದರೆ ಮರದಿಂದ ಹೊದಿಸ, ಮರದ ಹಲಿಗೆಯಿಂದ ಹೊದಿಸಲ್ಪಟ್ಟಿದೆ.
ಮರದಿಂದ ಮರದಿಂದ ಅಲ್ಲಿ
ಇದು ಬ ಕಾಲಕ್ರಮೇಣ ಅದಕ್ಕೆ ಒರಲೆ ಹಿಡಿಯೋದಿಲ್ವಾ ಅಂದರೆ?
ಹಿಡಿದಿದೆ, ಕೆಲ ಕಡೆ ಇಲ್ಲ ಹಿಡಿದಿದೆ ನೋಡಿ, ಇಲ್ಲಿ ಎಲ್ಲ ಹಿಡಿದಿದೆ.
ಹಾಂ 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 ಹಾಂ
ಅಂದರೆ ಪೂರ ಹೋಗಿಲ್ಲ, ಕೆಲ ಕೆಲ ಕಡೆ ಹೋಗಿದೆ.
ಅಂದರೆ ಈಗ ಮನೆ ಸಿಮೆಂಟ್ ಗೋಡೆಗಳಿಗೂ ಒರಲೆ ಹಿಡಿತದೆ, ಇಲ್ಲಿ ಗೋಡೆಗಳಿಗೆ ಒರಲೆ ಹಿಡಿದಿದ್ದಿಲ್ಲ.
ಹೌದು. ಅಂದ್ ಅಂದರೆ ಹಿಂದೆ ಅಂಥ ಮರಗಳನ್ನ ಕೆಡಗೋರು, ಭಾರಿ ಒಂದು ನಾನ್ನೂರು ಐನೂರು ಸಾವಿರ ವರ್ಷದ ಮರಗಳನ್ನ, ಹಂಗಿದ್ದ ಮರಗಳನ್ನೇ ಕೆಡಗೋರು.
ಹಾಂ ಹಾಂ
ಅದು ಮಧ್ಯೆ ಚೇಣ ಇಟ್ಟು ಒಡೆದು ಕೆತ್ತಿಗೆ ಮಾಡಿ ಹಾಕೋರು, ಬೆಳೆದ ಮರಗಳು.
ಹಾಂ ಹಾಂ ಓ ಹಾಂ ಹಾಂ
ಹ್ಞೂ ನಾ ನಾವು ನೀವು ನಿಂತ್ಕೊಂಡ್ರೆ ಮರ ಆಚೆ ಆಚೆ ಕಡೆ ನೀವು ಕಾಣ್ತಿರಲಿಲ್ಲ, ನಾವು ಆಚೀಚೆ ನಿಂತರೆ.
ಹಾಂ ಹಾಂ ಅಷ್ಟು ದೊಡ್ಡ ಮರ. ಈಗ ಮರ ಅಷ್ಟು ದೊಡ್ಡದಾಗಿ ಬೆಳೆಯೋಕ್ಕೆ ಬಿಡೋದೇ ಕಷ್ಟ ಇದೆ.
ನೋಡಿ, ಇದು ಗಾಳಿ ಬೆಳಕಿಗೂ ಅಷ್ಟೇ ಡಬ್ಬಲ್ ಕಿಟಿಕೆ ಇಟ್ಟಿದ್ದಾರೆ ನೋಡಿ ಇಲ್ಲಿ, ಒಂದಲ್ಲ ಎರಡು ಕಿಟಿಕೆ.
ಹಾಂ, ಡಬಲ್ ಕಿಟಕಿ ಇದೆ. ಸೊ ಕಿಟಕಿಯ ಸರಳುಗಳು ಕೂಡ ಕಬ್ಬಣದ್ದು, ಮತ್ತು ಮಧ್ಯೆ ಎರಡೆರಡು ವುಡನ್ ಸಪೋರ್ಟ್ಗಳು ಕೂಡ ಇದ್ದಾವೆ.
ಹ್ಞೂ ಕಬ್ಬಣದ್ದು. ಹ್ಞೂ ಸಪೋರ್ಟ್ ಇದೆ.
ಸೊ ಈಗ ಅಲ್ಲಿ ಆ ಕಡೆ ಹೊದಿಕೆ ಮುಚ್ಚಿದ್ದೀರಲ್ಲ ಸರ್?
ಅಲ್ಲಿ ಅದೇ ಇಷ್ಟು ಮಳೆಗಾಲದಾಗೆ ನೀರು ಒಳಗಡೆ ಬರ್ತದೆ ಅಂತ ಟಾರ್ಪಲ್ ಕಟ್ಟಿದ್ವಿ.
ಹಾಂ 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 ಇರ್ಚಲ್ ಹೊಡೆಯುತ್ತೆ ಅಂತ ಒಂದು ಟಾರ್ಪಲ್ ಕಟ್ಟಿದೆ. ಓಕೆ, ಹಾಂ, ಇಲ್ಲಿ ಬನ್ನಿ. ಇಲ್ಲೇನೋ ಸ್ಪೆಷಲ್ ಆಗಿದೆ.
ಹ್ಞೂ
ಇದೇನು ಸರ್ ಇದು? ಕೋವಿ ಗುಂಡು ಆ ಥರದ್ದು ಏನಾರು?
ಅಲ್ಲ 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 ಇದು ಅವತ್ತಿನ ಕಾಲದಾಗೆ ಮಕ್ಕಳಿಗಾಗಿ ದೊಡ್ಡ ಮನೆಯಲ್ಲ, ಬಚ್ಚಲೆ ಮನೆ ಹೋಗ್ಬೇಕು ಅವ್ರು ಭಾರಿ ದೂರ ಆಗುತ್ತಲ್ಲ, ಅದಕ್ಕೆ ಮಕ್ಕಳಿಗಾಗಿ ರೀಸೆಸ್ಸಿಗೆ ಇದು ಮಾಡಿರೋದು
ಹಾಂ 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 ಓಹೋ, ಅಂದರೆ ಇದು ಮನೆ ಒಳಗಡೆನೆ.
ಒಳಗಡೆನೆ.
ಹಾಂ ನೋಡಿ, ಆವಾಗ್ಲೇನೂ ಇತ್ತು.
ಮಾಡಿ ಮೇಲೆ ಮಾಡಿ ಮೇಲೆ ಹ್ಞೂ
ಹಾಂ, ಮನೆ ಒಳಗಡೆ ಟಾಯ್ಲೆಟ್ ಅವಾಗ್ಲೂ ಇತ್ತು, ಈಗಲೂ ಮನೆ ಒಳಗಡೆನೇ ಇದೆ. ಅವಾಗ ಹೊರಗಡೆನೂ ಇತ್ತು. ಮಕ್ಕಳಿಗೆ ಅಂತ ಮಾತ್ರ ಒಳಗಡೆ ಮಾಡ್ತಿದ್ರು. ನೋಡಿ, ಇದು ಇದು ಏ ಏನಂತ ಕರಿತಿದ್ರು ಸರ್ ಇದಕ್ಕೆ?
ಇದಕ್ಕೆ ರೀಸೆಸ್ ಇದಂತಲೇ.
ಹೋ, ರೀಸಸ್ ಜಾಗ ಇದೊಂದು.
ಹ್ಞೂ ಹ್ಞೂ ರೀಸೆಸ್ ಜಾಗ ಅಂತ.
ಓ, ಇದು ಈ ಕೋಟೆಗಳಲ್ಲೆಲ್ಲ ಹಿಂಗೆ ಹೋಲ್ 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 ಇರೋದು ನೋಡಿ, ನಾನೇನೋ ಮೋಸ್ಟ್ಲಿ ಅಟ್ಯಾಕ್ ಮಾಡೋದಕ್ಕೆ ಫಿರಂಗಿ ಗುಂಡು ಅಥವಾ ಕೋವಿ ತಗೊಂಡೋ ಬಾಣ ತಗೊಂಡೋ ಹೊಡೆಯೋಕ್ಕೆ ಅಂತ ಅನ್ಕೊಂಡು.
ಹ್ಞೂ ಅಂದರೆ ಹೌದೌದು. ಆಮೇಲೆ ಗಾಳಿ ಇದು ಬರಲಿಕ್ಕೆ ಒಂದು ಕಿಂಡಿ ಥರ ಇಟ್ಟಿದ್ದಾರೆ ಅವಾಗ.
ಹಾಂ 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 ಬಳಪದ ಕಲ್ಲು.
ಇದು ನೋಡಿ, ಇದು ಬಳಪದ್ದೇಯ, ಬಳಪದ ಕಲ್ಲು ಇದು.
ಹಾಂ ಹಾಂ ಹಾಂ
ಆಮೇಲೆ ಇಲ್ಲೇನೋ ಬಕೆಟಾಗ ಏನೋ ಪಾತ್ರದ ನೀರು ಇಟ್ಕೊಂಡು ನೀರು ಹಾಕೋರು.
ಹಾಂ
ಅದು ಕೆಳಗಡೆ ಚರಂಡಿ ಇತ್ತು ದೊಡ್ಡದು, ಆ ಚರಂಡಿಗೆ ಬೀಳ್ತಾಯಿತ್ತು ಹಾಗೆ.
ಹಾಂ ಹಾಂ ನೋಡಿ, ಸಾಕಷ್ಟು ಪಾಶ್ಚಾತ್ಯ ದೇಶದ ಕೋಟೆಗಳಲ್ಲಿ ಈ ಥರ ಇರುತ್ತೆ ಅನ್ನೋ ವಿಚಾರಗಳನ್ನು ತಿಳ್ಕೊಂಡಿದ್ದೆ.
ಈಗಿನ ಹಾಗೆ ಪೈಪ್ ಗೀಪ್ ಏನಲ್ಲ.
ಆದರೆ ಒಂದು ಭಾರತೀಯ, ಅದರಲ್ಲೂ ಕರ್ನಾಟಕದ, ಅದರಲ್ಲೂ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂಥ ಈ ಮನೆ, ನಾನು ಹೇಳಿದ್ದು ಪಾಶ್ಚಾತ್ಯರ ಕೋಟೆ, ಈ ಮನೆಯಲ್ಲೂ ಕೂಡ ಒಂದು ಸುಸಜ್ಜಿತವಾದಂತಹ ಡ್ರೈನೇಜ್ ವ್ಯವಸ್ಥೆ ಇದೆ ಸರ್. ಇದು ಮುಂಡಿಗೆ ಅಂತ ಹೇಳಿ.
ಮುಂಡಿಗೆ ಆಯಿತು ನೋಡಿ.
ಹ್ಞೂ ಹಾಂ
ಇದು ಸರಳುಗಳು ಕೆಳಗಡೆನೂ ಇಟ್ಟಿದ್ದಾರೆ, ಮೇಲ್ಗಡೆನೂ ಇಟ್ಟಿದ್ದಾರೆ. ಈ ಥರ ಬಟ್ಟೆಗಳು ಏನಾದ್ರು ಹರಗಲಿಕ್ಕೆ ಇಡಲಿಕ್ಕೆ ಅಂತ.
ಹಾಂ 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 ಬಟ್ಟೆಗಳು ಹರಗಲಿಕ್ಕೆ ಅಂದರೆ ಮುಂಡಿಗೆ ಮೇಲೆ ಮುಂಡಿಗೆ ಸಹಾಯದಿಂದ.
ಹ್ಞೂ ಹ್ಞೂ ಸಾಯದಿಂದ ಹಾಂ
ಹಾಂ, ಈ ತೊಲೆನ ಹಿಡ್ಕೊಂಡು ನಿಲ್ಲೋ ಕಂಬಕ್ಕೆ ಮುಂಡಿಗೆಗಳು ಅಂತ.
ಮುಂಡಿಗೆಗಳು.
ಹಾಂ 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 ಹಾಂ
ಹ್ಞೂ ಆಮೇಲೆ ಡಿಸೈನ್ ಮಾಡಿರೋದು ಈ ಥರ ಡಿಸೈನು ಎಲ್ಲ ಸಾಮಾನ್ಯ ಮುಂಡಿಗೆಗಳಂತಲೇ ಹೇಳೋದು ಡಿಸೈನ್ ಮಾಡಿರೋದಕ್ಕೆ. ಹಾಗೆ ಸಾದಾ ಇರೋದಕ್ಕೆ ಕಂಬಗಳು.
ಡಿಸೈನ್ ಮಾಡಿರೋದಕ್ಕೆ ಕಂಬ.
ಹಾಗೆ.
ಹಾಂ, ಸಾದಾ ಇರೋದು ಕಂಬ, ಡಿಸೈನ್ ಆಗಿದ್ರೆ ಅದು ಮುಂಡಿಗೆ ಅಂತ ನೆನ್ಪಿಟ್ಕೊಳ್ಳಿ.
ಹ್ಞೂ
ಹೊಸ ಹೊಸ ಪದಗಳು, ಬಹುಪಾಲು ನನಗೂ ಹೊಸದು ಅನ್ಸುವಂಥ ಪದಗಳು ಸಿಗ್ತಾ ಇದ್ದಾವೆ.
ಹ್ಞೂ ಬನ್ನಿ, ಇದೊಂದು ರೂಮ್ ಬನ್ನಿ.
ಹಾಂ, ಈ ಬಾಗಿಲು ಇಷ್ಟೇ ದೊಡ್ಡದಿದೆ.
ಹ್ಞೂ ಅಷ್ಟು ದೊಡ್ಡದಿದೆ ಬನ್ನಿ.
ಹಾಂ, ಸೊ ಓ ಇಲ್ಲಿ ಎಲ್ಲಿ ಎಲ್ಲೋ ಹೇಳಿದ್ರಲ್ಲ, ಮನೆ ಎಲ್ಲ ಭಾಗಕ್ಕೂ ನಾಗಂದಿಗೆ.
ಹಾಂ ಎಲ್ಲಿ ಹೇಳ್ದು ನಾಗಂದಿ
ಅಂದರೆ ಇಲ್ಲಿ ಒಂದು ಅಂಕಣದ ಒಂದು ಅಂಕಣಕ್ಕೆ ಪೂರ ರೂಮೇನಾ ಅಥವಾ ಎರಡು ಅಂಕಣ ಮೂರು ಅಂಕಣ?
ಇಡೀ ಒಂದು ಇದಕ್ಕೂ ಉದ್ದಕ್ಕೂ ಮೂರು ರೂಮ್, ಮೂರು ರೂಮ್
ಮೂರು ರೂಮ್. ಅಂದರೆ ಇದು ನಡುಮನೆ ಮೇಲ್ಭಾಗಕ್ಕೆ ಮೇಲ್ಭಾಗಕ್ಕೆ ರೂಮ್.
ಹಾಂ ಮೇಲ್ಭಾಗಕ್ಕೆ. ಹ್ಞೂ ಮೇಲ್ಭಾಗಕ್ಕೆ ಬನ್ನಿ.
ಓಕೆ.
ಇದು ನೋಡೋಕ್ಕೆ ಕಿಟಿಕೆ ಇದು, ಹೌದಾ?
ಹಾಂ, ಕಿಟಿಕಿ.
ಇದ್ರಾಗೆ
ಆಹಾ, ಎಷ್ಟು ಚೆನ್ನಾಗಿದೆ ಗಾಳಿ ಬೆಳಕು, ತುಂಬ ಚೆನ್ನಾಗಿ ಬರ್ತಾ ಇದೆ, ತಂಪಾಗ್ತಿದೆ.
ನೋಡೋಕೆ ಕಿಟಿಕೆ ಅಲ್ಲ ಇದು. ಇದ್ರಾಗ ವಿಶೇಷ ನೋಡಿ, ಓಪನ್ ಆಗುತ್ತೆ ನೋಡಿ.
ಹಾಂ, ಕಿಟಕಿ. ಅಯ್ಯೋ ಭಗವಂತ, ಪೂರ ಪೂರ ಓಪನ್ ಆಗ್ತಿದೆ.
ಹ್ಞೂ
ಇದು ಇದೇನಿದು ನೋಡಕ್ಕ ಈಗ
ಹಾಂ ನೋಡೋದಕ್ಕೆ. ಆಮೇಲೆ ಏನಾರು ಎಕ್ಸಿಟ್ ಏನಾರು ಎಮರ್ಜೆನ್ಸಿ.
Emergency exit.
ಹ್ಞೂ
ಇಲ್ಲಿ ನೋಡಿ, ನಾನೂರು ವರ್ಷದ ಹಳೆಯ ಕಿಟಕಿ ಎಮರ್ಜೆನ್ಸಿ ಡೋರ್ ಆಗಿ ಕನ್ವರ್ಟ್ ಆಗುತ್ತೆ ಮತ್ತು ಇಷ್ಟು ನೀಟಾಗಿ ಇಷ್ಟು ಈಸಿಯಾಗಿ ಕೂಡ ಓಪನ್ ಕೂಡ ಆಗುತ್ತೆ. ನಾವು ಆಲ್ರೆಡಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇದ್ದೀವಿ, ಇಲ್ಲಿಂದ ಹೊರಗಡೆ ಹೋಗ್ಲಿಕ್ಕೆ ಜಾಗ ಕೂಡ ಇದೆ. ಸರ್ ಮುಂದೆ ನೋಡೋಣ ಸರ್.
ಆಯ್ತು. ಹರಳೆಣ್ಣೆ ಇಡುವ ದೀಪದ ಗೂಡು.
ದೀಪದ ಗೂಡು.
ಹ್ಞೂ, ದೀಪದ ಗೂಡು. ಹಿಂದೆಲ್ಲ ಸೀಮೆಣ್ಣೆ ಬರೋದ್ರೊಳಗೆ ಹರಳೆಣ್ಣೆ ಇಟ್ಟು ದೀಪ ಹಚ್ಚೋರು, ಇದಕ್ಕೆ ಹಣತೆ ಇಟ್ಟು.
ಹಾಂ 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 ಹಣತೆ ಇಟ್ಟು
ಇದು ಇದಕ್ಕೆ ಒಳಗಡೆ ಮರದ ಬಾಕ್ಸ್ ಮಾಡಿದ್ದಾರೆ ಗೋಡೆ ಒಳಗೆ ಕೂರ್ಲಿಕ್ಕೆ.
ಗೋಡೆ ಒಳಗಡೆ ಒಳಗಡೆ ಇದೆಯಾ ಇದು?
ಹೌದು, ಒಳಗಡೆ ಇದೆ, ಕೈ ಹಾಕಿ.
ಇಷ್ಟುದ್ದ ಒಳಗಡೆ ಹೋಗುತ್ತೆ, ಆ ಕಡೆ ಈ ಕಡೆ.
ಹ್ಞೂ ಹೌದು.
ಅಂದರೆ ಅದರಲ್ಲಿ ಹರಳೆಣ್ಣೆ ಹಾಕಿ ಇಟ್ಟುಬಿಟ್ಟು.
ಅಲ್ಲಲ್ಲಲ್ಲ, ಇದು ಮೇಲುಗಡೆ, ಇದ್ರ ಒಳಗಡೆ ನೀವು ಬಂಗಾರನೋ ಬೆಳ್ಳಿನೋ ಏನಾರು ಬಚ್ಚಿಡ್ಲಿಕ್ಕೆ ಮಾಡಿರೋದು.
ಹಾಂ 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 ಅಬ್ಬಾ ಅಬ್ಬಾ ಅಬ್ಬಾ.
ಇದಕ್ಕೆ ಮರದ ತೆಳು ಪ್ಲೇಟ್ ಕೂರಿಸಿ ಮಣ್ಣನ್ನು ಲೆವೆಲ್ ಮಾಡೋರು.
ಹಾಂ, ಮಣ್ಣಿನ ಲೆವೆಲ್ ಮಾಡಿರೋರು.
ಹಾಂ, ಲೆವೆಲ್ ಮಾಡೋರು.
ಹಾಂ, ಅದ್ರ ಮೇಲೆ ದೀಪ ಹಚ್ಚಿಡೋದು, ದೀಪದ ಗೂಡು.
ನೋಡೋಕ್ಕೆ ದೀಪದ ಗೂಡು ನೋಡೋದಕ್ಕೆ.
ನೋಡಿ, ನಾವು ಇವಾಗ ಬಂಗಾರ ಬೆಳ್ಳಿನೆಲ್ಲ ಸೆವೆನ್ ಲಿವರ್ಸು ಫೋರ್ಟೀನ್ ಲಿವರ್ಸು ಅಷ್ಟು ದೊಡ್ಡ ಸೇಫ್ಟಿ ಲಾಕರಲ್ಲಿ ಇಡ್ತಿದ್ವಿ.
ಹ್ಞೂ
ಮನೆ ಬಾಗಿಲಿಗೇನೆ ಸೇಫ್ಟಿ ಇದೆ. ಚಿನ್ನ ಬೆಳ್ಳಿ ಬಂಗಾರ ಎಲ್ಲ ದೀಪದ ಕೆಳಗಡೆ ಸುಮ್ಮನೆ ಮಣ್ಣು ಹಾಸಿ ಅಲ್ಲಿಗೆ ಹಾಸಿ ಇಟ್ಟಿರ್ತಾರೆ. ಸೊ ಇಲ್ಲಿ ಇಲ್ಲಿ ಚಿನ್ನ ಬೆಳ್ಳಿಗಳನ್ನು ಇಡ್ತಾ ಇದ್ರು. ಇದು ಅಂದರೆ ಇದು ಒನ್ ಆಫ್ the ಜಾಗ.
ಹ್ಞೂ ಜಾಗ, ಹೌದು, ಸೀಕ್ರೆಟ್ ಜಾಗ.
ಹ್ಞೂ, ಇದು ಸೀಕ್ರೆಟ್ ಜಾಗ. ನೋಡಿ, ಸೀಕ್ರೆಟ್ ಜಾಗ ಬಿಟ್ಕೊಡ್ತಾ ಇದ್ದೀವಿ ನಾವು. ಸ್ಪೆಷಲಾಗಿ ನೋಡ್ಕೋಬೇಕು ನಮ್ಮ ಚಾನಲನ್ನು ನೀವೆಲ್ಲ.
ಆಯಿತು, ಅಲ್ಲಾಯ್ತಾ?
ಹಾಂ,
ಇಲ್ಲಿ ನೋಡಿ, ಇಲ್ಲಿ ಇದ್ರೊಳಗೆ ಮಾಡಿರೋದು, ತೊಲೆ ಒಳಗೆ ಬೆಳ್ಳಿ ಇಡ್ಲಿಕ್ಕೆ ಮಾಡಿರೋದು ತೊಲೆ ಒಳಗೆ.
ಇಲ್ಲೂ ಬಂಗಾರ ಬೆಳ್ಳಿ ಇಡೋದಕ್ಕೆ ಜಾಗ, ತೊಲೆ ಒಳಗಡೆನೂ ಕೂಡ.
ಲಾಕ್ ಮಾಡಿದರೆ ಆಯಿತು, ಸರಿಸಿದ್ರೆ ಆಯಿತು.
ಇಲ್ಲೆಷ್ಟು ಜಾಗ ಇದೆ
ಅಲ್ಲೂ ಸುಮಾರು ಜಾಗ ಇದೆ,
ನೋಡೋಣ.
ಎಲ್ಲ ಟೊಳ್ಳಿಲ್ಲ. ಹ್ಞೂ, ಅಲ್ಲಿ ನೋಡಿ ಟೊಳ್ಳಿದೆ.
ಅದರಲ್ಲಿ ಮತ್ತೆ ಎಲ್ ಶೇಪ್ ಬೇರೆ ಇದೆ.
ಹ್ಞೂ, ಎಲ್ ಶೇಪು ಇದೆ ಬಹುಶಃ.
ಹ್ಞೂ ಹ್ಞೂ ಸರ್, ಒಂದು ರೂಮ್ ಆಯಿತು, ಇಲ್ಲಿ
ಹ್ಞೂ, ಆಗಿಲ್ಲ, ಇಲ್ಲೂ ಉಂಟು. ಇನ್ನು ವಿಶೇಷ ಇರೋದು ಇಲ್ಲಿ, ಇನ್ನೂ ಉಂಟು, ವಿಶೇಷ ಇರೋದೇ ಇಲ್ಲಿ.
ಆಗಿಲ್ಲ, ಇನ್ನೂ ಉಂಟು. ವಿಶೇಷ ಇರೋದಿಲ್ಲ.
ಹೌದೌದು.
ಸೊ ಇನ್ನೇನು ವಿಶೇಷನಪ್ಪ?
ಹ್ಞೂ, ಬನ್ನಿ ನೋಡಿ, ಇದು ಇದು ನೋಡೋಕ್ಕೆ ಕಪಾಟ.
ಓಕೆ, ಬಾಗಲ್ ತೆರೆಯ ಶೇಷಮ್ಮ. ಕಪಾಟೆ ಅಲ್ಲ, ಇನ್ನೇನಿದೆ ಇದರಲ್ಲಿ ವಿಶೇಷ?
ಹಾಂ, ಇದು ವಿಶೇಷ ಏನಾಯ್ತು ಹೇಳಿ ತೋರಿಸಿ ನೋಡು. ನೀವು ಕೈಯಾಕೆಲ್ಲ ದಬ್ಬಿ ಆ ಕಡೆಯಿಂದ, ನಾ ಇಲ್ಲಿ ಲಾಕ್ ಮಾಡಿ ಹಿಡ್ಕೊಂಡಿರ್ತೀನಿ. ಹಾಂ ನೋಡಿ, ನಿಮಗೇನಾದ್ರು ಗೊತ್ತಾಗುತ್ತಾ ಇದ್ರಾಗೆ? ಅದನ್ನ ದಬ್ಬಿ, ಅದನ್ನ ದಬ್ಬಿ ಆ ಕಡೆ. ಎಲ್ಲೂ ಏನು ಸಿಕ್ಕಿಲ್ಲ ನಿಮಗೆ.
ಇಲ್ಲ. ಅಯ್ಯೋ ಭಗವಂತ, ಬನ್ನಿ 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 ಬನ್ನಿ. ಚಿನ್ನ ಬೆಳ್ಳಿ ಅಂತೀಯಾರೆ, ಇವರೇ ಹೋಗ್ತಿದ್ದಾರೆ.
ಹ್ಞೂ ಬನ್ನಿ. ಹೌದೌದು, ಇದೆ ಇದೆ, ಹೌದು ಹೌದೌದು, ಬನ್ನಿ ತೋರಿಸ್ತೀನಿ, ಬನ್ನಿ ಬನ್ನಿ.
ಬರ್ಬೇಕಾ?
ಹ್ಞೂ ಬನ್ನಿ ಬನ್ನಿ, ಹತ್ತಿಕೊಳ್ಳಿ ಮೇಲೆ, ಕೂತ್ಕೊಂಡು ಕೂತ್ಕೊಳ್ಳಿ, ಹಾಗೆ ಕೂತ್ಕೊಂಡು ಈ ಕಡೆ ಕಾಲು ಮುಂದೆ ಮಾಡ್ರಿ.
ನಾನು ಹೋಗಿ ಟ್ರೈ ಮಾಡ್ತೀನಿ. ಹಾಂ, ಓ ಇಲ್ಲಿ ಆ್ಯಕ್ಚುಲಿ ಮೋಸ್ಟ್ಲಿ ನಮ್ಮ ಕ್ಯಾಮ್ರಾಮನ್ ಆ್ಯಂಡ್ ಟೀಮ್ ಬರ್ಲಿಕ್ಕೆ ಆಗಲ್ಲ ಅನ್ಸುತ್ತೆ. ನಾನೇ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತೀನಿ ಇಲ್ಲಿಂದ. ಸೊ ನಾನೇ ಪ್ರಶ್ನೆ ಕೇಳ್ತಾ ಇರ್ತೀನಿ, ಹಾಗೆ ಕ್ಯಾಮ್ರಾ ಬರಲಿ. ಓ, ಇಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀರಾ, ಕೂತಿದ್ದೀರಾ?
ನಾನು ನಿಂತ್ಕೊಂಡಿದ್ದೀನಿ.
ನಿಂತ್ಕೊಂಡಿದ್ದೀರಾ?
ಹೌದು, ಬನ್ನಿ.
ಓ, ಹಾಗೆ ಹೋಗಿ ಮುಂದೆ ಜಾಗ ಇದೆಯಾ?
ಹೌದು, ಜಾಗ ಇದೆ, ಬನ್ನಿ.
ಓಹೋ ಹೋ,
ಇಲ್ಲಿವರೆಗಿದೆ ನೋಡಿ ಜಾಗ ಇದು. ಎರಡು ಗೋಡೆ ಮಧ್ಯೆ ಮಾಡಿರೋದು.
ಇಲ್ಲಿವರೆಗೆ ಜಾಗ, ಎರಡು ಗೋಡೆ ಮಧ್ಯೆ ಇರುವಂಥ.
ಹೌದು, ಒಂದೇ ಮನೆ, ಒಂದು ಪೋರ್ಷನಿಗೆ ಒಂದೇ ಗೋಡೆ ಮಾಡ್ತಾರೆ.
ಹಾಂ,
ಫೌಂಡೇಶನ್ಯಿಂದನೇ ಎರಡು ಗೋಡೆ ಮಾಡ್ಕೊಂಬಂದಿದ್ದಾರೆ. ಇದು
ಫೌಂಡೇಶನ್ ಇಂದನೇ ಎರಡು ಗೋಡೆಗಳು.
ಎರಡು ಗೋಡೆ, ಎರಡು ಗೋಡೆ, ಒಂದು ಪೋರ್ಷನಿಗೆ ಒಂದು ಗೋಡೆ ಬರುತ್ತೆ.
ಹಾಂ,
ಇದು ಹಂಗಲ್ಲ, ಎರಡು ಡಬ್ಬಲ್ ತೋಲೆ ಹಾಕಿ ಡಬ್ಬಲ್ ಗೋಡೆ ಕೆಳಗಿಂದನೇ ಮಾಡ್ಕೊಂಬಂದಿದ್ದಾರೆ.
ಓಕೆ.
ಹ್ಞೂ
ಇಲ್ಲಿ ಇಲ್ಲಿ ನನ್ನ ಕಾಲ್ ಕೆಳಗಡೆಗೆ.
ಹ್ಞೂ ಅಲ್ಲೊಂದು ಡೋರ್ ಇದೆ ನೋಡಿ.
ಹಾಂ ಹಾಂ ಹೌದು, ಡೋರ್ ಇದೆ.
ಹ್ಞೂ, ಡೋರ್ ಇದೆ, ಅದನ್ನು ಓಪನ್ ಮಾಡಕ್ಕೆ ಬರುತ್ತೆ.
ಅದನ್ನು ಓಪನ್ ಮಾಡಕ್ಕೆ ಬರುತ್ತೆ.
ಹೌದು, ಓಪನ್ ಮಾಡಕ್ಕೆ.
ಅದು ಅದೇ ಹೇಗೆ, ಅದು ಕೆಳಗಡೆ ಫ್ಲೋರಿಗ?
ಹೌದು, ಕೆಳಗಡೆ ಫ್ಲೋರಿಗಲ್ಲ, ಇವೆರಡು ಗೋ ಗೋಡೆ ಮಧ್ಯೆನೇ ಕೆಳಗಡೆ ಹೋಗುತ್ತೆ ಅಷ್ಟೇ.
ಹಾಂ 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 ಹಾಂ.
ನೋಡಿ, ಇದು ಹೇಗೆ ಮಾಡಿ ಹೇಳಿದ್ರೆ ಓಪನ್ ಆಗುತ್ತೆ ಇದು.
ಅಲ್ಲ, ಇದೇನು ಚಿನ್ನ ಬೆಳ್ಳಿ ಬಚ್ಚಿಡಕ್ಕ ಅಥವಾ ಮನುಷ್ಯರು ಬಚ್ಚಿಟ್ಕೊಳಕ್ಕ?
ಹೌದು, ಚಿನ್ನ ಬೆಳ್ಳಿ, ಮನುಷ್ಯರು ಬಚ್ಚಿಡೋಕ್ಕೆ ಚಿನ್ನ ಬೆಳ್ಳಿ ಎರಡಕ್ಕೂ.
ಮನುಷ್ಯರು ಬಚ್ಚಿಡಕ್ಕೆ, ಚಿನ್ನ ಬೆಳ್ಳಿ ಬಚ್ಚಿಡಕ್ಕೆ.
ಹ್ಞೂ ಹೌದು, ಈ ಹಲಿಗೆ ಹೋಗಿದೆ, ಇಲ್ಲೊಂದಿತ್ತು, ಇದು ಹೋಗಿದೆ.
ನೋಡಿ, ಇಲ್ಲೂ ಹಲಿಗೆ ಇದೆ. ಹಾಂ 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 ಹಾಂ
ಇಲ್ಲೂ ಏನಾದ್ರು ಬಚ್ಚಿಡೋಕ್ಕೆ ಅಲ್ಲಿ ಮೆಟ್ಲು ಥರ ಇದೆ ನೋಡಿ ಹಿಂದ್ಗಡೆ, ನಿಮ್ಮ ಹಿಂದ್ಗಡೆ ಹತ್ತಿಗೆ ಇಡ್ಲಿಕ್ಕೆ.
ಹಾಂ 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 ಇಲ್ಲಿದೆ.
ಇಲ್ಲಿ ಇಲ್ಲಿ ನಿಮ್ಮ ಗೋಡೆ ಒಳಗಿದೆ ನೋಡಿ, ಇಲ್ಲಿ ಆಚೆ ಈಚೆ ಕಾಲಿಟ್ಟು ಮೇಲೆ ಹತ್ತಿ ಇಡ್ಲಿಕ್ಕೆ ಜಾಗ.
ಓ, ಇಲ್ಲೂ ಇಡ್ಬೋದು, ಮನುಷ್ಯರು ಇರ್ಬೋದು.
ಹ್ಞೂ ಹ್ಞೂ
ಮತ್ತೆ ಸೆಕೆ ಕೂಡ ಆಗ್ತಾ ಇಲ್ಲ ಇಲ್ಲಿ.
ಹಾಂ, ಇಲ್ಲಿ ಭಾರಿ ಸೆಕೆ ಆಗ್ತಾ ಇಲ್ಲ. ಮೇಲೆ ಮುಚ್ಚಿಗೆ ಇದೆಯಲ್ಲ ಹಲಿಗೆ.
ಹಾಂ, ಆರಾಮಾಗೇ ಇದ್ದೇವೆ ನೋಡಿ. ನಮ್ಮ ಸುತ್ತಮುತ್ತಲೇ ಎಷ್ಟು ವಿಸ್ಮಯಗಳು ನಮ್ಮ ಜೊತೆಗಿರ್ತವೆ ಅಂತ.
ಈಗ ಉಸಿರು ಕಟ್ತಾ ಉಂಟಾ ನಿಮಗೆ?
ಇಲ್ಲ, ಡೋರ್ ಹಾಕಿದ್ರೂ ಕೂಡ ಉಸಿರು ಕಟ್ತಾ ಇಲ್ಲ.
ಡೋರ್ ಹಾಕಿದ್ದೀನಿ ನೋಡಿ ಈಗ. ಇಲ್ಲ, ಒಳಗಡೆ ಗಾಳಿ ಇರುತ್ತಲ್ಲ, ಹಂಗೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇರ್ಬೋದು
ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಾಗಿಲು ಹಾಕ್ಕೊಂಡಿರ್ಬೋದು.
ಇರ್ಬೋದು. ಆಮೇಲೆ ನಂತರ ಸ್ವಲ್ಪ ಸೆಕೆ ಆಗುತ್ತೆ.
ಅಂದರೆ ಹಾಂ, ಅಂದರೆ ಬಹುಪಾಲು ಇದು ಚಿನ್ನ ಬೆಳ್ಳಿ ಶೇಖರಣೆ ಮಾಡಿಟ್ಟಂಗಿಲ್ಲ.
ಹ್ಞೂ ಆಯ್ತು ಆಯ್ತು ಆಯ್ತು.
ಅದನ್ನ ಮುಂದೆ ಮಾತಾಡೋಣ ಏನಕ್ಕೆ ಮಾಡಿದ್ದು ಅಂತ. ನೋಡಿ, ಬಾಗಿಲು ತೆಗೆದು ಈಗ ಹೊರಗಡೆ ಹೋಗೋ ಮಾರ್ಗನ ನೋಡೋಣ. ನೋಡಿ ಹೇಗೆ ಹೋಗ್ಬೇಕು ಹೊರಗಡೆಗೆ ಅಂತ. ಅರ್ಧ ಇದೇ ಎಕ್ಸಸೈಸ್ ಆಗೋಗುತ್ತೆ. ಹೀಗಿದೆ, ಒಳಗಡೆಯಿಂದ ನೋಡಿದ್ರು ಗೊತ್ತಾಗಲ್ಲ ಹೊರಗಡೆ ಹೇಗಿದೆ ಅಂತ. ಕ್ಯಾಮ್ರಾ ಏನೋ ಕೊಟ್ಬಿಟ್ಟೆ, ಇಲ್ಲಿದ್ದೆ ಹೆಂಗೆ ಹೆಂಗೆ ಬರೋದು, ಯಾವ ಕಡೆಯಿಂದ ತೂರ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ಹ್ಞೂ ಏನು ಆಗ್ತಿಲ್ವಾ ಬರೋಕೆ? ಹೌದಲ್ಲ, ಒಂದು ಕಾಲು ಮುಂದಿಟ್ಟು ದಾಟ್ರಿ.
ಹಾಂ, ಒಂದು ಕಾಲು ಮುಂದಿಡ್ಬೇಕು, ಕೂತ್ಕೊಂಡು ಒಂದು ಕಾಲು ಹಗುರ ಮುಂದಿಡಿ.
ಕೂತ್ಕಂಡೆ ಒಂದು ಕಾಲು ಹಗುರ ಮುಂದಿಡಿ. ಹಾಂ, ಈ ಕಡೆ ಸ್ವಲ್ಪ ಕ್ರಾಸ್ ಆಗ್ರಿ, ನಿಧಾನ. ನೀವು ಸ್ವಲ್ಪ ದಪ್ಪ ಇದ್ದೀರಲ್ಲ, ಹಂಗೆ ಕಷ್ಟ ಆಗುತ್ತೆ ನಿಮಗೆ.
ಒಬ್ಬ
ಹೆಂಗಿದೆ ಎಕ್ಸಸೈಸು? ಒಳ್ಳೇದಿದೆಯಾ?
ಯೋಗಾಸನ ಮಾಡ್ದಂಗಾಯ್ತು, ಎಲ್ಲ ಆಸನಗಳನ್ನು ಒಂದ್ಸಲ ಟ್ರೈ ಮಾಡ್ದಂಗೆ. ಸರ್, ಇದು ಒಂದು ರೂಮಲ್ಲಿ ಇಷ್ಟು ವಿಶೇಷತೆ, ಹಾಗಿದ್ರೆ ಇನ್ನು ಇಡೀ ಮನೆಯಲ್ಲಿ?
ಜಾ ಇಡೀ ಮನೆ ಜಾಸ್ತಿ ವಿಶೇಷ ಇರೋದೇ ಈ ರೂಮ್.
ಹಾ, ಅದನ್ನೇ ಮೊದಲು ತೋರಿಸಿದ್ರಿ, ಜಾಸ್ತಿ ವಿಶೇಷ ಇರೋ ರೂಮು.
ಹೌದು, ಅದಕ್ಕೆ ಮೊದಲು ತೋರಿಸೋದು.
ಹಾಂ ಹಾಂ
ಇದು ನೋಡಿ, ಬಾಗಿಲು ಹಾಕಿ ನೀವು ಬಟ್ಟೆನೋ ಪುಸ್ತಕನೋ ಏನೋ ಜೋಡಿಸಿ, ಏನೂ ಗೊತ್ತಾಗಲಿಕ್ಕಿಲ್ಲ.
ಹಾಂ ಹಾಂ ಹೌದು.
ಹೌದಾ? ಈ ಬಾಗಿಲು ದಬ್ಬಿ ಈಗ ನೀವು ಹೋಗುತ್ತಾ ನೋಡಿ,
ಇಲ್ಲ,
ಇದಕ್ಕೆ ಲಾಕ್ ಬರುತ್ತೆ, ಲಾಕ್ ಹೋಗಿದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇದೊಂದು ಸಣ್ಣ ಕಪಾಟ್ ಇದೆ ನೋಡಿ ಇದು.
ಅಲ್ಲಿ ಇನ್ನೊಂದು ಮನೆ ಕಟ್ಟಬಹುದು ಹಂಗಿದೆ.
ಹೌದಾ?
ಹೌದು.
ಇದು ಬೀಗ ಇದೆ, ಬೀಗದ ಕೀ ಹೋಗಿದೆ,
ಹಾಂ, ಓ ಅದಕ್ಕೆ ಮುರಿದಿದೆ ಅದು.
ಅದು ಮುರಿದಿದೆ. ಈಗ ನೋಡಿ, ಇದೊಂದು ನೋಡೋದಕ್ಕೆ ಗೂಡು, ಕಪಾಟು, ಸಣ್ಣ ಕಪಾಟು, ಹ್ಞೂ ಗೂಡು.
ಹೌದು, ಸಣ್ಣ ಕಪಾಟು ಗೂಡು.
ಅದು ನೋಡಿ, ಅದ್ರೊಳಗೂ ಬಚ್ಚಿಡಲಿಕ್ಕೆ ಮತ್ತು ನೆಲದೊಳಗೆ ಈ ಥರ ಹೊಂಡ ಮಾಡಿದ್ದಾರೆ, ಚೌಕಟ್ಟು ಮಾಡಿ.
ಓ ಹೂ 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 ಇಲ್ಲಿ
ಇನ್ನೂ ಒಂದು ಅರ್ಧ ಅಡಿ ಗಾತ ಇದೆ ಅದು ಕೆಳಗೆ,
ಇಲ್ಲೊಂದು ಒಂದಡಿ ಆಳ ಇದೆ.
ಒಂದಡಿ. ಇಲ್ಲ ನೋಡಿ, ಇಲ್ಲಿ ಎಡ್ಜು ಹೊಡೆದು ತೆಗೆದು
ಅದು ನಾವು ನೋಡಿದ್ರೆ ನಮಗೂ ಗೊತ್ತಾಗಲ್ಲ ಇದು ಇನ್ನೂ ಲಾಕ್ ಆಗಿದೆ, ಇದರಲ್ಲಿ ಏನೂ ಇಲ್ಲ ಅಂತಲೇ ಅನ್ಕೊಳ್ತೀವಿ. ಬಹುಪಾಲು ಈ ಬೀಗ ನೋಡಿದ್ರೇ ಬೀಗ ಅದ್ಭುತವಾಗಿದೆ. ಇದನ್ನ ಬಹುಪಾಲು ತೆಗೆಸುವಂಥ ಕೆಲಸಗಾರರು ಇಲ್ವೇ ಇಲ್ವೇನೋ ಬೀಗ ರಿಪೇರಿ ಮಾಡೋರು. ಯಾಕೆಂದರೆ ಅಷ್ಟು ಹಳೆ ಬೀಗ. ನೋಡೋಣ ಹೆಸರೇನಿದೆ ಅಂತ ಬೀಗದ ಮೇಲೆ.
ಕಾಣ್ತಾ ಉಂಟಾ?
ಆನೆಸ್ಟ್ ಆನೆಸ್ಟ್ ಅಂತಿದೆ. ಆ ಕಂಪ್ನಿಯವ್ರು ಯಾರು ಇದ್ದರೆ ಬಹುಪಾಲು ಹುಡುಕ್ಬೋದು ಇದನ್ನು. ಇಷ್ಟು ದಪ್ಪ ಇದೆ, ಇಷ್ಟು ಸಣ್ಣ ಬೀಗನೇ ಇಷ್ಟು ದಪ್ಪ ಇದೆ. ಆನೆಸ್ಟ್ ಅಂತ ಕಂಪ್ನಿ ಹೆಸರು ಬೀಗದ್ದು, ಆನೆಸ್ಟ್ ಲೈಟ್ಸ್. ಭಾರಿ ಮಜಬೂತಾಗಿದೆ. ಸೊ ತುಂಬ ವಿಶೇಷವಾಗಿರೋ ರೂಮನ್ನು ನೋಡಿದ್ದೀವಿ. ಸ್ವಲ್ಪ ಸ್ವಲ್ಪ ಕಡಿಮೆ ವಿಶೇಷವಾಗಿರೋ ರೂಮನ್ನು ನೋಡ್ಕೊಳ್ತಾ ಇನ್ನೊಂದಷ್ಟು ಎಕ್ಸ್ಪ್ಲೋರ್ ಮಾಡೋಣಂತೆ ಬನ್ನಿ.